ಹಿಂದೆ ಸರಿದಿರೋದು ಸರ್, ಈಗ ನಿನ್ನೆ ಸಭೆನಲ್ಲೂ ಕೂಡ ಭಾಗಿಯಾಗಿಲ್ಲ ಅವರು.
ಇಲ್ಲ ಇಲ್ಲ, ನಿನ್ನೆ ಮೊನ್ನೆ ಅವರು ಕೋಆಪ್ರೇಟಿವ್ದೊಂದು ಓಪನಿಂಗ್, ಒಂದು ಬಿಲ್ಡಿಂಗ್ ಓಪನಿಂಗ್ ಇತ್ತು, ಅವರೇ ಸಂದರ್ಭದಲ್ಲಿ ಕಟ್ಟಿದ್ದಂಥದ್ದು. ನಾವು ಮಧ್ಯಾಹ್ನ ಎಲ್ಲ ನಾವು ಮತ್ತೆ ಸೇರ್ಕೊಂಡಿದ್ವಿ ನಾವೆಲ್ಲರೂ ಕೂಡ. We are all in, ಎಲ್ಲರೂ ಕೂಡ ಮತ್ತೆ ಸಾಯಂಕಾಲ ಇದು ಮುಗಿಸ್ಕೊಂಡ್ಬಿಟ್ಟು ಒಂದು ಹತ್ರ ನಾವೆಲ್ಲರೂ entire team had sat together Arvind Limbavali ಅವ್ರ ಜೊತೆಗೆ. ಮತ್ತು ಅವರ ಅರವಿಂದ್ ಲಿಂಬಾವಳಿ ಅವರ ಮಾರ್ಗದರ್ಶನ ನಮಗೆ ಭಾಳಷ್ಟು ಇದರಲ್ಲಿ ಸಿಕ್ಕಿದೆ. ಈಗ ನಿನ್ನೆ ಮೊನ್ನೆನೂ ಕೂಡ ಇನ್ಫ್ಯಾಕ್ಟ್ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಬಗ್ಗೆ ಅವ್ರ ಏರಿಯಾದಲ್ಲೇ ಜಾಸ್ತಿ ಇರೋದ್ರಿಂದ ಈ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಡೈರೆಕ್ಷನ್ಸ್ ಮೇಲೇ we have gone on focused on this also.
Sir, ತಮ್ಮಿಂದ Ramesh jarakiholi ಬೇರ್ಪಡಿಸುವಂತ ಕೆಲಸವನ್ನು ಆಗ್ತಾ ಇದೆ, Ramesh jarakiholi ನ ಸೆಳೆಯುವಂತ ಪ್ರಯತ್ನ ಆಗ್ತಾ ಇದೆ ಅನ್ನೋ ಮಾತು ಕೂಡ ಎಲ್ಲ ಕಡೆ ಬರ್ತಾ ಇದೆ.
Sorry, ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಫಾಲ್ಸ್, ಟೋಟ್ಲಿ ಫಾಲ್ಸ್. ಯಡಿಯೂರಪ್ಪನವ್ರು ನನ್ನ ಹತ್ರ ಮಾತನಾಡಿದರು, ಫಾಲ್ಸ್. ಜಾರಕಿಹೊಳಿ ಅವ್ರಿಗೆ ಯಾರೋ ಒಬ್ರು ಕಳಿಸಿದ್ರು, ಅದನ್ನು ಕಳಿಸಿದ್ದು ನಿಜ, ಆದರೆ ಅವ್ರು ಬಂದಿದ್ದು ಬೇರೆ ಮಾತಿಗೆ, ಈ ಪೊಲಿಟಿಕಲ್ ಮಾತಿಗಲ್ಲ. That is also false. ಆಮೇಲೆ Yatnal ಅವರು ನೋಟಿಸ್ ಕೊಟ್ಬಿಟ್ಟು ಅವ್ರನ್ನ ಹೆದರ್ಸಿದ್ರು, ಅವರು ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ತಗೊಂಡೋಗಿ ಪೂಜೆ ಮಾಡಿಸಿದ್ರು, ಫಾಲ್ಸ್. ಅವ್ರದ್ದು ಶುಗರ್ ಫ್ಯಾಕ್ಟ್ರಿದು ಹೋಗ್ಬಿಟ್ಟು ತಗೊಂಡೋಗ್ಬಿಟ್ಟು ಅವ್ರದ್ದು ಏನೋ ದೇವ್ರು ಒಳ್ಳೇದು ಮಾಡಲಿ, 2 ವರ್ಷ ನಮಗೆ ಈ ಸರ್ಕಾರದಿಂದ ಭಾಳಷ್ಟು ತೊಂದರೆಗಳಾಗಿತ್ತು, ದೇವರೇ ನೀನು ನನಗೆ ಆಶೀರ್ವಾದ ಮಾಡಿದೀಯಾ, ಇವತ್ತು ನನ್ನ ಸಂಕಷ್ಟಗಳನ್ನ ದೂರ ಮಾಡಿದೀಯಾ, ಇನ್ನು ಮೇಲಾದರೂ ಇದಕ್ಕೆಲ್ಲದಕ್ಕೂ ಅಂತ ಹೇಳ್ಬಿಟ್ಟು I should thank ನಮ್ಮ ಪೊಲ್ಯೂಷನ್ ಬೋರ್ಡ್ ಅಧ್ಯಕ್ಷರು ನಾಗೇಂದ್ರ ಸ್ವಾಮಿ ಅವರು. ಅವರು ಬಂದ ಮೇಲೆ ಪಾಪ Yatnal ಅವರಿಗೆ ಒಂದು ಸ್ವಲ್ಪ is out ಮಾಡಿಕೊಟ್ರು. I should thank him. Whatever whoever has done a good job, you should thank him. So ಆ ಥರ ಎಲ್ಲರೂ ಒಂದು ಸ್ವಲ್ಪ ಬಂದ ಮೇಲೆ ಅವ್ರನ್ನ ಇದು ಮಾಡಿಕೊಟ್ರು. ಅದಕ್ಕೋಸ್ಕರ ಅವರು ನೆಲ್ಲ ರಾಜಕೀಯವಾಗಲ್ಲ, ನಾನು ಮತ್ತೆ ಕರ್ಕೊಂಡು ಹೋದರೆ ಎಲ್ಲರನ್ನೂ ರಾಜಕೀಯ ಅಂತಾರೆ, ಹಾಗಾಗಿ ನಾನು ಒಬ್ಬನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬನೇ ಹೋಗಿ. ಇನ್ಫ್ಯಾಕ್ಟ್ 24ನೇ ತಾರೀಕು ಈ ಉದಯಗಿರಿ ವಿಚಾರವಾಗಿ ನಾವು ಮೈಸೂರಿಗೆ ಹೋಗ್ತಕ್ಕಂಥ ವಿಚಾರ ಇದೆ. ಇನ್ನೂ ಕೂಡ is yet to be finalised, will get it finalised.
ಈಗ ಅಧ್ಯಕ್ಷ ಚುನಾವಣೆ ಆಗೋಕ್ಕಿಂತ ಮುಂಚೆ ಹೈಕಮಾಂಡ್ ಅನ್ನು ಮತ್ತೆ ಭೇಟಿ ಮಾಡ್ತಾರೆ? ಯಾಕಂದ್ರೆ ಡೆಲ್ಲಿ ಚುನಾವಣೆ ಬಿಸಿ ಇದ್ರು, ಈಗ ಮುಗ್ದಿದೆ.
I think the see issues ಅವರಿಗೆಲ್ಲರಿಗೂ ಕೂಡ ಮನವರಿಕೆ ಆಗಿದೆ. ನಾವು ಯಾರೂ ಕೂಡ ಹೋಗ್ಬಿಟ್ಟು ಪದೇ ಪದೇ ಹೋಗ್ಬಿಟ್ಟು ಮನವರಿಕೆ ಮಾಡ್ಕೊಳ್ತಕ್ಕಂಥದ್ದು ಉದ್ದೇಶ ನಮಗಿಲ್ಲ. ಮನವರಿಕೆ ಆಗಿದ್ದನ್ನು ಮತ್ತೆ ಪದೇ ಪದೇ ಹೇಳೋದ್ರಲ್ಲಿ ಅವ್ರಿಗೂ ಕೂಡ ಇದಾಗ್ಬೋದು. ಮತ್ತು ಮಾಧ್ಯಮದ ಮುಖೇನ ಅಂತಲೂ ಪ್ರತಿನಿತ್ಯ ಏನು ನಡೀತಾ ಇದೆ ಅಂತ ಹೇಳಿ ಎಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ I don't think it is necessary. ಸಂದರ್ಭ ಬಿದ್ದರೆ ಹೋಗೋದಕ್ಕೂ ಹಿಂಜರಿಯಲ್ಲ. Will go as a team and will come as a team.
ಮುಂದಿನ ನಡೆ ಏನಿರುತ್ತೆ ಸರ್? ಫೈನಲಿ ಈಗಿರೋ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ ಅಂತ ಅನ್ಕೊಂಡಿದ್ದಾರೆ ಸರ್?
Yes, ಹೌದು, ಹಾಗೇ ಆಗುತ್ತೆ. Thank you, thank you very much.